ಹಲೋ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. ಈಗ ನಾವು ರಗಸದ ಅ ನೋಡೋಣವಾ? ಅದು ಚಿತ್ರದ ಮೂಲಕ ನೋಡೋಣ. ರ ರಸ, ಗ ಗರಗಸ, ಸ ಸರ, the Dasara, ಅ ಅರಸ. ಮತ್ತೊಮ್ಮೆ ನೋಡೋಣ ಬನ್ನಿ. ರ ಗ ಸ ದ ಅ ರ. ನೋಡಿ, ಈ ಚಿತ್ರದಲ್ಲಿ ರಸ. ಇದು ಕಬ್ಬಿನ ರಸನಾದರೂ ಆಗಿರ್ಬೋದು, ಯಾವುದೇ ರೀತಿಯಾದಂಥ ರಸನೂ ಆಗಿರ್ಬೋದು. ನ- ನಂತರ ಗ, ಈ ಚಿತ್ರದಲ್ಲಿ ನೋಡಿ ಗರಗಸ. ಅದಾದಮೇಲೆ ಸ, ಇಲ್ಲಿ ನೋಡಿ ಸರ. ನಂತರ ದ ದಸರಾ. ನಂತರ ಹ ಹರಸ. ಅಶೋಕನಾದರೂ ಆಗಿರ್ಬೋದು, ಛತ್ರಪತಿ ಶಿವಾಜಿನಾದರೂ ಆಗಿರ್ಬೋದು, ಯಾವುದೇ ರೀತಿಯಾದಂಥ ಅರಸ ಆಗಿರ್ಬೋದು. ಓಕೆನಾ? ನಾವು ರಗಸದ ಅ ನೋಡಿದ್ವಿ. ಅದೇ ರೀತಿ ಇಲ್ಲಿ ಕೆಲವೊಂದು ಪದಗಳನ್ನು ಮಾಡಲಾಗಿದೆ. ರ ಗ ಸ ದ ಅ ಇಲ್ಲಿದೆ ನೋಡಿ. ನೋಡಿದ್ರಾ? ದಯಮಾಡಿ ಸಬ್ಸ್ಕ್ರೈಬ್ ಮಾಡಿಯಪ್ಪ, ಮರಿಬೇಡಿ. ಈಗಲೇ ಒತ್ಬಿಡಿ, ಕೆಳಗೆ ಕಾಣ್ತಾ ಇದೆಯಲ್ಲ ಸಬ್ಸ್ಕ್ರೈಬ್ ಬಟನ್. ಎಲ್ರಿಗೂ ನಮಸ್ಕಾರ.